ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿ ತೀರ್ಕೊಂಡಿದ್ದಾರೆ. ಸರ್ಕಾರಿದ ಮಾತ್ರ, ಸರ್ಕಾರಿ ಕಾರ್ಯಕ್ರಮ, ನಮ್ಮ ಪಕ್ಷದ ಕಾರ್ಯಕ್ರಮ ಮಾತ್ರ 7 ದಿನ ನಾವು ಮಾಡಿದ್ವಿ. ಖಾಸಗಿ ಕಾರ್ಯಕ್ರಮಕ್ಕೆ we can't interfere in anyone's personal life, ಮಾಡಕ್ಕಾಗಲ್ಲ. ಅದಕ್ಕೆ ಅವರ celebration ಅವರ ಏನ್ ಬೇಕು ನ್ಯೂ ಇಯರ್ಸ್ ಮಾಡ್ಲಿ, ಬಹಳ ನಮ್ರತೆಯಿಂದ, ಶಿಸ್ತಿನಿಂದ. ಟೈಮ್ ಎಕ್ಸ್ಟೆನ್ಷನ್ ಅವೆಲ್ಲ ಕೂಡ ಕೆಲವು ಇದೆ, ಅದೆಲ್ಲ ಪೊಲೀಸರೆಲ್ಲ ಅನೌನ್ಸ್ಮೆಂಟ್ ಮಾಡ್ತಾರೆ. ಸೊ ಅದರಿಂದ ನಾನು ಬಹಳ law and order is very much important. ನಮ್ ಕರ್ನಾಟಕದ ಡಿಸೆನ್ಸಿ ಎಲ್ಲ ಕೂಡ ಇರಬೇಕು. ಹುಡುಗರುಗಳಿಗೆ, ಯಂಗ್ಸ್ಟರ್ಸ್ಗೆ ವಿಶೇಷವಾಗಿ ತಾವು ಗಮನದಲ್ಲಿ ಇಟ್ಕೊಂಡಿರ್ಬೇಕು. ತಾವು ತಮ್ಮೆಲ್ಲರೂ ಕೂಡ ಸುಮಾರು 10,000ಕ್ಕೂ ಹೆಚ್ಚು ಕ್ಯಾಮ್ರಾಗಳು ಬೆಂಗಳೂರು ಸಿಟಿಲಿ ಅಳವಡಿಸಿದ್ದಾರೆ. ನಿಮ್ಮ ಎಲ್ಲ ಮೂವ್ಮೆಂಟ್, ಆಕ್ಟಿವಿಟೀಸ್ ಕೂಡ ಇದೆ. ಯಾರಿಗೂ ಒಬ್ರಿಗೂ ಕೂಡ ಮಿಸ್ಬಿಹೇವ್ ಮಾಡುವಂತ ಕೆಲಸ ಆಗ್ಬಾರ್ದು ಅಂತೇಳಿ ಬೆಂಗಳೂರಿನಲ್ಲಿ ನಾನು ಇದನ್ನ ಎಲ್ಲರಿಗೂ ಕೂಡ ನಾನು ವಾರ್ನ್ ಅಂತ ತಿಳ್ಕೊಳ್ಳಿ, ರಿಕ್ವೆಸ್ಟ್ ಅಂತ ತಿಳ್ಕೊಳ್ಳಿ, ಮನವಿ ಅಂತ ತಿಳ್ಕೊಳ್ಳಿ, ಈ ದಿಟ್ಟಿನಲ್ಲಿ ಹೋಗ್ಬೇಕು. ಇಡೀ ರಾಜ್ಯದಲ್ಲೇ ಅಷ್ಟೇ, ಎಲ್ಲಾ ಕಡೆನೂ ಬಹಳ ಗಾಂಭೀರ್ಯವನ್ನ, ಗೌರವವನ್ನ, ನಮ್ಮ ರಾಜ್ಯ ಹೆಸರು ಬಹಳ ಸಂಸ್ಕೃತಿ, it is an international city. ಇದನ್ನ ನೀವು ಕಾಪಾಡ್ಕೊಂಡು ಹೋಗ್ಬೇಕು. ನಾವು ಬಿಸ್ನೆಸ್ ನಡೆಸೋಕು ಕೂಡ ಏನ್ ಗೈಡ್ ಮಾಡ್ಬೇಕು ಅದನ್ನ ಇವತ್ತು ನಾಳೆ ನಮ್ಮ ಪೊಲೀಸ್ ಅವರು, ಕಾರ್ಪೊರೇಷನ್ ಅವರು ನಿಮ್ಗೆಲ್ಲರೂ ಕೂಡ ತಿಳಿಸ್ತಾರೆ. Will be little bit relaxed on that this one, but still we will not let anything go out of the law.